ಯಾವ ಗಡುವು ಇಲ್ಲ. ಡಿಸೆಂಬರ್ ಒಳಗೆ ಬರೆದಿಟ್ಕೊಳ್ರಿ, ರಕ್ತದಲ್ಲಿ ಬೇಕಾದ್ರೆ ಬರ್ಕೊಡ್ತೀನಿ, ಮುಖ್ಯಮಂತ್ರಿ ಆಗ್ತಾರೆ. ಇದಂತೂ ಅಪ್ಪಟ್ಟು ಡಿಸೆಂಬರ್ ಒಳಗೆ ಆಗ್ತಾರೆ, ರಕ್ತದಲ್ಲಿ ಬರ್ಕೊಡ್ತೀನಿ, ಆಗ್ತಾರೆ, ಬರೆದಿಟ್ಕೊಳ್ರಿ ಅಷ್ಟೇ.
ಡಿಸೆಂಬರ್ ಒಳಗೇನೆ.
ಹೈಕಮಾಂಡ್ ಅವರೆಲ್ಲ ಮಾಡೋಂಥ ಕೆಲಸ ಕಾರ್ಯಗಳು ನೋಡ್ತಾ ಇದೆ. ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ. ಈಗ ಏನೇ ಡಿಸೆಂಬರಿಗೆ ತಗೊಂಡ್ರು ಅಂದರೆ ಮುಂದಿನ ಐದು ವರ್ಷನೂ ಸೇರಿ ಆಡಳಿತ ಮಾಡ್ತಾರೆ. ಅಲ್ಲಿ ಹೆಚ್ಚಿಗೆ ಏಳುವರೆ ವರ್ಷ ಸಿ ಎಮ್ ಆಗ್ತಾರೆ ಕಂಟಿನ್ಯೂ.
ಓಕೆ,
ನಾನು ಹೈಕಮಾಂಡ್ ಮನವಿ ಮಾಡ್ತೀನಿ, ಫಸ್ಟು ರಾಜಣ್ಣ ಬಾಯಿ ಮುಚ್ಚಿಸ್ಬೇಕು.
ಈ ವರ್ಷಾಂತ್ಯಕ್ಕೆ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯಾಗುತ್ತೆ ಅನ್ನೋ ಊಹಾಪೋಹಗಳ ನಡುವೆ ಡಿಸೆಂಬರ್ ವೇಳೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗ್ತಾರೆ ಅಂತ ಕಾಂಗ್ರೆಸ್ ಶಾಸಕ ಬಸವರಾಜು ವಿ ಶಿವಗಂಗಾ ಭಾನುವಾರ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಪಕ್ಷ ಜಯಭೇರಿ ಬಾರಿಸೋ ನಿರೀಕ್ಷೆ ಇದ್ದು, ಡಿಸೆಂಬರ್ನಿಂದ ಮುಂದಿನ ಏಳೂವರೆ ವರ್ಷಗಳ ಕಾಲ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಡಿಸೆಂಬರ್ನ ಒಳಗಡೆ ಇದು ನಡೆಯುತ್ತೆ, ಬರೆದಿಟ್ಕೊಳ್ಳಿ, ಬೇಕಾದ್ರೆ ಇದನ್ನ ರಕ್ತದಲ್ಲಿ ಬರೆದುಕೊಡ್ತೀನಿ. ಡಿಸೆಂಬರ್ ವೇಳೆಗೆ ಅವರು ಸಿಎಂ ಆಗ್ತಾರೆ. ಡಿಸೆಂಬರ್ನಲ್ಲಿ ಅಧಿಕಾರ ವಹಿಸಿಕೊಂಡ್ರೆ ಮುಂದಿನ ಐದು ವರ್ಷಗಳ ಅವಧಿಯನ್ನ ಒಳಗೊಂಡಂತೆ ಆಡಳಿತ ನಡೆಸ್ತಾರೆ. ಹೀಗಾಗಿ ಅವರು ಏಳೂವರೆ ವರ್ಷಗಳ ಕಾಲ ಸಿಎಂ ಸಿಎಂ ಆಗಿರ್ತಾರೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಾವುದೂ ಇಲ್ಲ. ಈಗ ಹಿಂದೂ ಜಪ ಅಂತಲ್ಲ, ಶಿವರಾತ್ರಿ ದಿನ ಶಿವನ್ ನೆನೆಸ್ತಾನೆ ರಹೀಮ್ ನೆನ್ಸೋಕ್ಕಾಗ್ತದ? ಶಿವನ್ ನೆನೆಸಿದ್ದಾರೆ, ಸರಿ ಇದೆ. ಈಗ ಹಿಂದೂಗಳಾಗಿ ಹುಟ್ಟಿ ಹಿಂದೂಗಳ ಪರವಾಗಿ ಮಾತಾಡ್ತಾರೆ ಅಂದರೆ ಅದು ಏನೊಂದು ಮಾತು, ತಪ್ಪು ಅದೆಲ್ಲ. ಸೀನಿಯರ್ಸ್ಗಳು ಸುಮ್ಮನೆ ರಾಜಕೀಯ ಬೆಳೆಗಳು ಬೇಯಿಸ್ಕೊಳ್ಳೋಕೆ ಸುಖ ರಾಜಣ್ಣವ್ರು ಮಾತಾಡ್ಬೋದು ಏನಾದ್ರು. ನಾನು ಹೈಕಮಾಂಡ್ ಮನವಿ ಮಾಡ್ತೀನಿ, ಫಸ್ಟು ರಾಜಣ್ಣ ಬಾಯಿ ಮುಚ್ಚಿಸ್ಬೇಕು. ಯಾಕಪ್ಪ ಅಂದರೆ ನಮ್ಮ ಸರ್ಕಾರಕ್ಕೂ ಆಮೇಲೆ ನಮ್ಮ ಪಕ್ಷಕ್ಕೂ ಮುಜುಗರ ಆಗ್ತದೆ. ಏನು ಏನು ಯಾರ ಅವಶ್ಯಕತೆ ಇಲ್ಲ ಪಕ್ಷಕ್ಕೆ. ರಾಜಣ್ಣ ಮೇಲೆ ಕ್ರಮ ತಗೊಳ್ಳೇಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಹೈಕಮಾಂಡ್ಗೆ. ತಪ್ಪೇನಿದೆ, ಈಗ ಕರೆದಿದ್ದಾರೆ, ಶಿವರಾತ್ರಿ ಮಹೋತ್ಸವ ಕರೆದಿದ್ದಾರೆ, ಹೋಗಿದ್ದಾರೆ. ಸಹಜವಾಗಿ ಎಲ್ಲ ಪಕ್ಷದ ಮುಖ ಅದು ಜಾತೀಯತೆ ಅಥವಾ ಪಕ್ಷದ ಕಾರ್ಯಕ್ರಮ ಅಲ್ಲ. ಬಿ ಜೆ ಪಿ ಪಕ್ಷದ ಕಾರ್ಯಕ್ರಮದಾಗ ಹೋದರೆ ತಪ್ಪು. ಇದು ಒಂದು ರಾಷ್ಟ್ರೀಯ ಹಬ್ಬ, ಎಲ್ಲರೂ ಶಿವರಾತ್ರಿ ಹಿಂದೂಗಳ ಹಬ್ಬ. ಅದೇ ರೀತಿ ಬಿ ಜೆ ಪಿಯಿಂದ ಅವ್ರನ್ನ ಕರೆದಿದ್ದಾರೆ, ಕಾಂಗ್ರೆಸ್ಸಿಂದ ನಮ್ಮ ಲೀಡರ್ ಕರೆದಿದ್ದಾರೆ, ಹೋಗಿದ್ದಾರೆ. ತಪ್ಪೇನಿದೆ? ನಾನು ಕರೆದು ನಾನು ಹೋಗ್ತೀನಿ, ನಾನೇನು ಹೋಗಲ್ಲ ಅಂತೀನಿ, ಅದ್ರಾಗೇನಿಲ್ಲ. ನಾವೇನು ಹಿಂದೂಗಳಲ್ವಾ? ಹಿಂದೂಗಳು ಶಿವರಾತ್ರಿ ಮಾಡ್ದೇ ಯಾರು ಮಾಡ್ತಾರೆ? ಕ್ರೈಸ್ತರು ಮಾಡ್ತಾರಾ? ನಾವು ಮಾಡಿದ್ದೀವಿ, ತಪ್ಪೇನಿಲ್ಲ.
ಹೈಕಮಾಂಡಿಗೆ ಏನೋ ಗಡುವೇನೋ ಕೊಟ್ಟಿದ್ದಾರಂತೆ.
ಯಾವ ಗಡುವು ಇಲ್ಲ. ಡಿಸೆಂಬರ್ ಒಳಗೆ ಬರೆದಿಟ್ಕೊಳ್ರಿ, ರಕ್ತದಲ್ಲಿ ಬೇಕಾದ್ರೆ ಬರ್ಕೊಡ್ತೀನಿ, ಮುಖ್ಯಮಂತ್ರಿ ಆಗ್ತಾರೆ. ಇದಂತೂ ಅಪ್ಪಟ್ಟು ಡಿಸೆಂಬರ್ ಒಳಗೆ ಆಗ್ತಾರೆ, ರಕ್ತದಲ್ಲಿ ಬರ್ಕೊಡ್ತೀನಿ, ಆಗ್ತಾರೆ, ಬರೆದಿಟ್ಕೊಳ್ರಿ ಅಷ್ಟೇ.
ಡಿಸೆಂಬರ್ ಒಳಗೇನೆ.
ನೀವೇ ಗಪ್ಚುಪ್ಪ ಆಗ್ಬಿಟ್ರಲ್ಲ.
ಅಲ್ಲ ಸರ್, ಅಷ್ಟು ಕಾನ್ಫಿಡೆನ್ಸ್ ಹೇಳ್ತಿದ್ದೀರಲ್ಲ.
ಏನು ಪವರ್ ಶೇರಿಂಗ್ ಆಗಿದ್ದಂತೂ ಪಕ್ಕ ಪವರ್.
ಪವರ್ ಶೇರಿಂಗ್ ಗಿವರ್ ಶೇರಿಂಗ್ ಏನಲ್ಲ, ನಾವು ಕಷ್ಟಪಟ್ಟಿದ್ದೀವಿ, ಕೆಲಸ ಮಾಡಿದ್ದೀವಿ. ನಿಮಗೆ ಮುಂಚಿಂದನೂ ಹೇಳ್ತಾ ಇದ್ದೀನಿ, ಝೀರೋ ಇದ್ದಂಥ ನಮ್ಮ ಲೋಕಸಭೆನ ಒಂಬತ್ತು ಸ್ಥಾನಕ್ಕೆ ತಂದಿದ್ದೀವಿ, ಎಂಬತ್ತಾರು ಇದ್ದಂಥ ವಿಧಾನಸಭೆನ ನೂರ ನಲ್ವತ್ತಕ್ಕೆ ತಂದಿದ್ದೀವಿ. ಇತಿಹಾಸ ಸೃಷ್ಟಿ ಮಾಡಿದ್ದೀವಿ, ಸಂಘಟನೆ ಮಾಡಿದ್ದಾರೆ, ದುಡ್ಡು ಖರ್ಚು ಮಾಡಿದ್ದಾರೆ, ಎಲ್ಲ ರೀತಿಯಿಂದನೂ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ, ಸಮಾಧಾನವಾಗಿದ್ದಾರೆ. ಅದನ್ನೆಲ್ಲ ನೀವು ವೀಕ್ನೆಸ್ಸು ಅನ್ಕೋಬೇಡಿ. ಹೈಕಮಾಂಡ್ ಅವರೆಲ್ಲ ಮಾಡೋಂಥ ಕೆಲಸ ಕಾರ್ಯಗಳು ನೋಡ್ತಾ ಇದೆ. ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ. ನೀವು ಬರೆದಿಟ್ಕೊಳ್ರಿ, ನಾವು ಬೇಕು ಅಂದರೆ ಇವತ್ತು ರಕ್ತದಲ್ಲಿ ಬರ್ಕೊಡ್ತೀನಿ.
ಈಗ ಸರ್, ಈಗ
ಆಗಿದೆ ಅಂತ.
ಯಾವ ನೆಟ್ವರ್ಕ್ ಇಲ್ಲ,
ಯಾಕಂದ್ರೆ ಇಷ್ಟಾಗ ಕಾನ್ಫಿಡೆನ್ಸ್ ಹೇಳ್ಬೇಕಂದ್ರೆ
ಒಂದು ವೇಳೆ ಆಗಲಿಲ್ಲ ಅಂತಂದರೆ ನೀವು ಅವ್ರ ಜೊತೆಗೆ ಇರ್ತೀರ ಸರ್ ಎಲ್ಲ ಶಾಸಕರು?
ಯಾವಾಗಲೂ ಅವ್ರ ಜೊತೆಗೆ ಇರ್ತೀವಿ.
ಹಾಂ, ಎಲ್ಲ.
ಅವ್ರು ಎಲ್ಲಿರ್ತಾರೆ ಅಲ್ಲಿ ನಾವು, ಅವ್ರು ಹೆಂಗೆ ಯಾವ ನಿರ್ಧಾರ ತಗೊಂತ ಆ ನಿರ್ಧಾರಕ್ಕೆ ಬದ್ಧ.
ಹಾಂ
ಅವ್ರಿಗೆ ನ್ಯಾಯ ಕೊಡಲಿಲ್ಲ ಅಂದರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿದ್ದು ವೇಸ್ಟು. ಯಾಕೆಂದರೆ ಅವರ ಒಂದು ಸಿದ್ಧಾಂತ, ಅವರ ಒಂದು ಸಂಘಟನೆ, ಅವರೊಂದು ಪರಿಶ್ರಮದಿಂದ ಇವತ್ತೆಲ್ಲ ನಾವು ಹೊಸ್ದಾಗಿ ಆಯ್ಕೆಯಾಗಿದ್ದೀವಿ. ಏನೊಂದು ಎಪ್ಪತ್ತೈದು ಎಂಬತ್ತು ಜನ ಇದ್ದೀವಿ, ಹೊಸ್ದಾಗಿ ಆಯ್ಕೆ ಆಗಿರೋರು ಅವ್ರ ಪರಿಶ್ರಮ ಇದೆ, ಅವ್ರ ಅವಶ್ಯಕತೆ ಇದೆ.
ಹಾಂ ಹಾಂ ಹಾಂ
ಪಾರ್ಟಿ ಮಾಡೇ ಮಾಡುತ್ತೆ ಅನ್ನೋ ಅಚಲವಾದ ನಂಬಿಕೆ ಇದೆ. ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತಾರೆ.
ಅಲ್ಲ, ಕಾಂಗ್ರೆಸ್ ಶಾಸಕರ ಬೆಂಬಲದಿಂದ ಆಗ್ತಾರೋ ಬಿಜೆಪಿ?
ಎಲ್
ಕಾಂಗ್ರೆಸ್ ಪಕ್ಷ ನೂರ ನಲ್ವತ್ತು ಜನ ಇದ್ದಾರೆ, ಬೇರೆಯವ್ರ ಅವಶ್ಯಕತೆ ಏನಿದೆ ನಮಗೆ? ನೂರ ನಲ್ವತ್ತು ಜನ ನಾವೇ ಇರೋದ್ರಿಂದ ನೂರ ನಲ್ವತ್ತು ಜನದ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ.
ಒಂದು ವೇಳೆ ಅದು ಆಗಲಿಲ್ಲ ಅಂತಂದರೆ, ಬೀಳಿಲ್ಲ ಅಂತಂದರೆ ನೀವು ಅವ್ರು ಏನೇ ಕೈ
ಆಗಲಿಲ್ಲ ಅನ್ನೋ ಮಾತೇ ಬೇಡ. ಬಿ ಪಾಸಿಟಿವ್, ಥಿಂಕ್ ಪಾಸಿಟಿವ್ ಅನ್ನೋರು ನಾವು ನಮ್ಮ ಸಾಹೇಬರು. ನೂರಕ್ಕೆ ನೂರು ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಆಗ್ತೀವಿ.
ಒದ್ದಾದ್ರೂ ಕಿತ್ಕೋತೀನಿ ಅಂತ ಹೇಳಿದ್ದಾರೆ ಸರ್.
ಮಧ್ಯದ ಯಾಕ್ರಿ ಕೊಡೋದು ಅದು ಹಕ್ಕದು, ನಮ್ಮ ಹಕ್ಕು, ಅದನ್ನು ನಾವು ಕೇಳ್ತೀವಿ, ಕೊಡ್ತಾರೆ.
ಹಾಂ,
ಹೈಕಮಾಂಡು ಸಹ ನಮ್ಮ ಒಂದು ಪರಿಶ್ರಮನ ಪರಿಗಣನೆ ತಗೊಂತದೆ. ಇವ್ರು ಯಾರ್ಯಾರು ಏನೇನೋ ಮಾತಾಡ್ತಾರೆ, ಅವ್ರು ಆಗ್ತಾರೆ ಅನ್ನೋದು ಗೊತ್ತಾಗಿ ಇವರೆಲ್ಲ ಮಾತಾಡ್ತಿರೋದು.
ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ವಿಚಾರ ಮಾತಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು.
ಈ ಏನು ಈ ಡಿಸೆಂಬರಿಗೆ ತಗೊಂಡ್ರು ಅಂದರೆ ಮುಂದಿನ ಐದು ವರ್ಷನೂ ಸೇರಿ ಆಡಳಿತ ಮಾಡ್ತಾರೆ.
ಹಾಂ.
ಅಲ್ಲಿ ಹೆಚ್ಚಿಗೆ ಏಳುವರೆ ವರ್ಷ ಸಿ ಎಮ್ ಆಗ್ತಾರೆ continue.
Okay, thank you.